ನಾನು ಎಲ್ರಿಗೂ ಹೇಳ ಬಯಸ್ತಾ ಇದ್ದೇನೆ. ಯಾಕೆ ಅಂತಂದರೆ ಇದರಲ್ಲೇ ನಿನಗೆ ಒಳ್ಳೇದಾಗಲಿಲ್ಲ, ಖಂಡಿತವಾಗಿ ಒಳ್ಳೇದಾಗೇ ಆಗುತ್ತೆ. ಆದರೆ ಇದರಲ್ಲೇ ಆಗಲಿಲ್ಲ ಅಂತಂದರೆ ಇನ್ನೆಲ್ಲ ಆಗುತ್ತೆ? ಇಷ್ಟು ಭವ್ಯವಾದಂತಹ ಪರಂಪರೆಯಲ್ಲೇ ನಿನಗೆ ಒಳ್ಳೇದಾಗಲಿಲ್ಲ ಅಂತಂದರೆ ಇನ್ನು ಬೇರೆ ಎಲ್ಲಿ ಆಗುತ್ತೆ, ಎಲ್ಲಿ ಒಳ್ಳೇದಾಗುತ್ತೆ? ಖಂಡಿತವಾಗಿ ಇನ್ನೆಲ್ಲೂ ಸಹ ಒಳ್ಳೇದಾಗುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದನ್ನು ಯಾವತ್ತೂ ಸಹ ನಾವು ಬಿಡಬಾರದು. ಯಾವುದೇ ವಿಧವಂತಹ ಭ್ರಮೆಗಳಿಂದ, ತಪ್ಪು ಕಲ್ಪನೆಗಳಿಂದ ಇದನ್ನು ಯಾವತ್ತೂ ಸಹ ನಾವು ಬಿಡಬಾರದು. ಇಂತಹ ಭ್ರಮೆಗಳಿಗೆ ಒಳಗಾಗಿ ಇದನ್ನು ಬಿಡುವಂತಹ ತಪ್ಪನ್ನು ಯಾರೂ ಸಹ ಮಾಡಬಾರದು. ಒಂದು ವೇಳೆ ಯಾರಾದರೂ ಅದನ್ನು ಮಾಡಿದರೆ ಪುನಃ ಆ ತಪ್ಪನ್ನು ಸರಿ ಮಾಡಿಕೊಳ್ಳಬೇಕು. ನಾ ಇದನ್ನು ಸಹ ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ. ಯಾರಾದರೂ ಈಗ ಹೇಳಿದಂತೆ ಯಾವುದೋ ಭ್ರಮೆಗೊಳಗಾಗಿ ಅಥವಾ ಯಾವುದೋ ಆಸೆಗೊಳಗಾಗಿ ಇದನ್ನು ಬಿಟ್ಟರೆ, ಈ ಒಂದು ಧರ್ಮವನ್ನು, ಈ ಪರಂಪರೆಯನ್ನು ಬಿಟ್ಟು ಬೇರೆ ಎಲ್ಲಿಗಾದರೂ ಹೋಗಿದ್ದಾರೆ ಅಂತಂದರೆ ಅವರು ಪುನಃ ಖಂಡಿತ ವಾಪಸ್ ಬರಬೇಕು, ಇದಕ್ಕೇ ಬರಬೇಕು. ಈ ಒಂದು ಪರಂಪರೆಯಲ್ಲೇ ನಾವು ಜೀವನವನ್ನು ನಡೆಸಬೇಕು. ಈ ಒಂದು ವಿಷಯವನ್ನು ಸಹ ಪ್ರತಿಯೊಬ್ಬರು ಚೆನ್ನಾಗಿ ತಿಳ್ಕೊಳ್ಬೇಕು. ಈ ಬೇರೆದೆಲ್ಲವೂ ಏನಿದೆ, ಅಲ್ಲೇನಿದೆ, ಸರಿನಾ ತಪ್ಪ, ಅದರ ಬಗ್ಗೆ ಮಾತಾಡುವ ಅವಶ್ಯಕತೆ ನಮಗಿಲ್ಲ. ಆದರೆ ಇದು ಸರಿಯಾದದ್ದು, ಇದನ್ನು ತಪ್ಪು ಅಥವಾ ಇದೇನೋ ಕಡಿಮೆ ಇದೆ, ಇದರಲ್ಲೇನೋ ಕಮ್ಮಿ ಇದೆ, ಇದು ಸರಿ ಇಲ್ಲ ಅಂತ ಹೇಳಿದರೆ ಮಾತ್ರ ಖಂಡಿತ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದು ಅತ್ಯಂತ ಉತ್ಕೃಷ್ಟವಾದಂತಹ ಪರಂಪರೆ. ಬೇರೆದೇನು ಏನು ಬೇಕಾದರೂ ಇರಲಿ, ಅದರ ಬಗ್ಗೆ ಮಾತಾಡುವ ಅವಶ್ಯಕತೆ ಇಲ್ಲ. ಇದು ಸರಿ. ಈಗ ಒಬ್ಬ ಒಳ್ಳೆ ಉತ್ತಮವಾದಂತಹ ವ್ಯವಸ್ಥೆಗಳಿರುವಂತಹ ಮನೆಯಲ್ಲಿದ್ದಾನೆ ಅಂತಂದರೆ.